ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸೆಪ್ಟೆಂಬರ್ 10, 2025ರಂದು ಮಾನಸ ಗಂಗೋತ್ರಿಯ ಬಯಲು ರಂಗಮಂದಿರದಲ್ಲಿ ಹಮ್ಮಿಕೊಂಡಿರುವ ಯುವ ಸಂಭ್ರಮಕ್ಕೆ ಚಾಲನೆ ನೀಡಲಾಯಿತು. ಚಿತ್ರತಾರೆಯರಾದ ಯುವ ರಾಜ್ಕುಮಾರ್, ಅಮೃತಾ ಅಯ್ಯಂಗಾರ್, ಸಚಿವ ಕೆ ವೆಂಕಟೇಶ್, ಶಾಸಕರಾದ GT Deve Gowda, Tanveer Sait, MLC Manchegowda, doctor Pushpa Amarnath, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿರವರು ಉಪಸ್ಥಿತರಿದ್ದರು. ನಂತರ ಬುಧವಾರ ಚಾಲನೆಗೊಂಡ ಯುವ ಸಂಭ್ರಮದಲ್ಲಿ ಬ್ಯಾಂಗಲ್ ಬಂಗಾರಿ ಗೀತೆಗೆ ಯುವ ರಾಜ್ಕುಮಾರ್ ಹಾಗೂ ಅಮೃತಾ ಅಯ್ಯಂಗಾರ್ ಜೋಡಿಯ ನೃತ್ಯ ಮಾಡಿದರು. ನೃತ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಯೋಜನವನ್ನು ಶ್ರೀ ಜಯಾದೇವಿ ಕಾಲೇಜು ತಂಡದಿಂದ ಅನಾವರಣಗೊಳಿಸಲಾಯಿತು.
ಏನ್ ಚೆನ್ನಾಗಿದ್ದೀರಾ? ಏನ್ ಶಬ್ದ ಇಲ್ಲ, ಏನ್ mysuru ಎನರ್ಜಿ ಇಷ್ಟನಾ? ಏನಪ್ಪ ನಿಮ್ ಎನರ್ಜಿ ಕೇಳಿ ಮಳೆನೇ ಬರಕ್ ಶುರು ಆಗ್ಬಿಡ್ತು. ಮೊದಲನೇದಾಗಿ ಬಂದು ತುಂಬಾ ಖುಷಿ ಆಗ್ತಿದೆ. ನಾ ಬರ್ತಿದ್ದಾಗೆ ನೋಡಿ ಎಲ್ಲರೂ ಸ್ಟೂಡೆಂಟ್ಸ್ ರೆಡಿ ಆಗ್ತಿದ್ರು, ಸಖತ್ ಖುಷಿ ಆಯ್ತು. ಏನಂದ್ರೆ ಇವತ್ತು ಈ ವೇದಿಕೆ ನಿಮ್ದು. ಏನಂದ್ರೆ ಸ್ಪೆಷಾಲಿಟಿ ಯುವ ಸಂಭ್ರಮ ಅಂದ್ರೆ ದಸರಾ ಶುರುವಾಗಿರೋದೇ ನಿಮ್ಮಿಂದ. ನಿಮ್ ಎನರ್ಜಿ, ನಿಮ್ ಪ್ರತಿಭೆ, ನಿಮ್ ಕಲ್ಚರ್, ಇಲ್ಲಿ ಏನ್ ಎನರ್ಜಿ ಶುರು ಆಗುತ್ತೋ ಅದೇ ತರ ದಸರಾ ಶುರು ಆಗುತ್ತೆ. ಅಂಡ್ ಈ ನಾಳೆ ಹಬ್ಬ ದಸರಾ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇನ್ನೊಂದು ಒಂದು ಹೇಳ್ತೀನಿ, mysuru ಬಂದ್ರೆ ಯಾವಾಗಲೂ ನಾವು ನೆನ್ಸ್ಕೊಬೇಕಾಗಿರೋದು ನಮ್ಮ ಅರಮನೆಯನ್ನ, mysuru ಮಹಾರಾಜನ. ಅಂಡ್ ಅಫ್ಕೋರ್ಸ್ ಈ ಜಾಗಕ್ಕೆ ಬಂದ್ಮೇಲೆ ನಾವು ನೆನ್ಸ್ಕೊಬೇಕಾಗಿರೋದು ನಮ್ಮ ಕುವೆಂಪು ಅವ್ರನ್ನ ಅಂಡ್ ಹಾಗೂ ನಮ್ಮ ಸರ್ ವಿಶ್ವೇಶ್ವರಯ್ಯನ. ಅವನ್ನೆಲ್ಲ ನೆನ್ಪು ಮಾಡಿಕೊಂಡು ನಿಮ್ಮೆಲ್ರಿಗೂ ಶುಭ ಆಗ್ಲಿ. ಇದು ನಿಮ್ ವೇದಿಕೆ, ಇಲ್ಲಿಂದ ಮಜಾ ಶುರುವಾಗಿ, ಮಜಾ ಜೋರಾಗಿ, ಎನರ್ಜಿ ಸಖತ್ತಾಗಿರ್ಲಿ. ನಿಮ್ಗೆಲ್ರಿಗೂ ಆಲ್ the best. ಇಲ್ಲಿ ಬಂದು ತುಂಬಾ ಖುಷಿ ಆಯ್ತು, ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು. ಅಂಡ್ ಅಫ್ಕೋರ್ಸ್ ನಿಮಗೆ ಸಂಭ್ರಮ ನಿಮ್ದೆ. Thank you so much. ನನ್ನ ಕರೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you.
ಇಷ್ಟು ಕ್ರೌಡನ್ನ ನೋಡಕ್ಕೆ ನನ್ನ ಊರಲ್ಲೇ ಇವತ್ತು ಬಂದು ಇಲ್ಲಿ ನಿಂತಿದ್ದೀನಿ ಅಂತ ಅಂದ್ರೆ ನನ್ನ ಊರು ನನಗೆ ಕೊಟ್ಟಿರೋ ಕೊಡುಗೆ ಇದು. ಸೊ ಎಷ್ಟೇ ಕೆಲಸ ಮಾಡಿದ್ರು, ಯಾವುದೇ ಊರಿಗೆ ಹೋದ್ರು ವಾಪಸ್ ನನ್ನೂರು ನನ್ನ ಮೈಸೂರಿಗೆ ಬರೋದಕ್ಕೆ ಅಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಜನ ಅಷ್ಟು ಒಳ್ಳೆಯವರು. ಅಂಡ್ ಮೈಸೂರಲ್ಲಿ KANNADA ಸಿನಿಮಾ ಓಡಿದ್ರೆ ಎಲ್ಲ ಬೇಕಾದ್ರೂ ಓಡುತ್ತೆ ಅನ್ನೋದು ಒಂದು ಹೆಮ್ಮೆ ಮತ್ತು ಗೌರವದಿಂದ ಹೇಳ್ಬಹುದು ನಾವು. ಇವತ್ತು ಇಷ್ಟು ಜನ ನೋಡಿ ತುಂಬಾನೇ ಖುಷಿ ಆಗ್ತಾ ಇದೆ. ವೇದಿಕೆ ಮೇಲೆ ಜಿ.ಟಿ. ದೇವೇಗೌಡರು ಸರ್ ಇದ್ದಾರೆ, ತನ್ವೀರ್ ಸೇಠ್ ಸರ್ ಇದ್ದಾರೆ, ಯುವ ರಾಜ್ಕುಮಾರ್ ಅವರು ಬಂದಿದ್ದಾರೆ ಮೈಸೂರಿಗೆ. ಇನ್ನೇನ್ ಬೇಕು? ನನಗೆ ಗೊತ್ತು ನೀವೆಲ್ಲರೂ ಯುವ ರಾಜ್ಕುಮಾರ್ ಅವರು ಬ್ಯಾಂಗಲ್ ಬಂಗಾರಿ ಮಾಡ್ಲಿ ಅಂತ ಕಾಯ್ತಾ ಇದ್ದೀರಾ ಅಂತ. ಅವ್ರ ಕೈ ಡಾನ್ಸ್ ಮಾಡ್ತೀರಾ ಅಂತ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ, ಸ್ಟೆಪ್ಸ್ ಅಪ್ ಅಂತ. ಸೊ ನಾವು ಎಲ್ಲರೂ ಕಾದು ನೋಡುವಂತಹ ಟೈಮು ನಮ್ಮ ಮೈಸೂರವರಿಗೆ ದಸರಾ ಕಾರ್ಯಕ್ರಮ. ಅಂಡ್ ದಸರಾಗೆ ಒಂದು ಕಿಕ್ ಸ್ಟಾರ್ಟ್ ಮಾಡುವಂಥದ್ದು ಯುವ ಸಂಭ್ರಮ ಮತ್ತೆ ಯುವ ದಸರಾ. ಸೊ ಈ ಎಂಟರ್ಟೈನ್ಮೆಂಟ್, ಈ ಪ್ರೀತಿ Kannada ಕಲಾವಿದರ ಮೇಲೆ ಹೀಗೆ ಇರಲಿ. ಇನ್ನೂ ಹೆಚ್ಚು ಹೆಚ್ಚು ಕಲಾವಿದರು ನಮ್ಮ ಮೈಸೂರಿಂದಾನೇ ಇದ್ದಾರೆ, ನಮ್ಮ ಮೈಸೂರಿಂದ ಹೋಗಿದ್ದಾರೆ, ಇನ್ನೂ ಬರ್ಲಿ ಅಂತ ನಾವು ಆಶಿಸ್ತೀವಿ. Thank you so much for having me and love you, Mysuru.
ವಿವಿಧ ಜಿಲ್ಲೆಗಳಿಂದ, ವಿವಿಧ ವಿಶ್ವವಿದ್ಯಾಲಯಗಳಿಂದ ಬಂದಿರತಕ್ಕಂಥ ಯುವಕ ಮತ್ತು ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಕಲ್ತಿರ್ತಕ್ಕಂಥ ಒಂದು ಪ್ರದರ್ಶನವನ್ನು ಇಲ್ಲಿ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಅವರು ಮಾಡ್ತಾರೆ. ಇದನ್ನೆಲ್ಲ ಯುವಕ ಯುವತಿಯರು ಎಲ್ಲರೂ ಸೇರಿ ಎಷ್ಟು ಸಂಭ್ರಮಿಸ್ತಾರೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇದು ಪ್ರತಿ ವರ್ಷ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಈ ನಾಡಹಬ್ಬದ ಸಂದರ್ಭದಲ್ಲಿ ಮಾಡ್ಕೊಂಡು ಬಂದಿದ್ದೇವೆ. ಈ ವರ್ಷವೂ ಸಹ ಈ ಯುವ ಸಂಭ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದರಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಯುವಕ ಯುವತಿಯರು ಅವ್ರು ಕಲ್ತಿರ್ತಕ್ಕಂಥ ಏನು ಅವ್ರು ಕಲ್ತಿದ್ದಾರೆ, ಅವ್ರ ಪ್ರದರ್ಶನ ಚೆನ್ನಾಗಿ ಮಾಡಲಿ, ಎಲ್ರಿಗೂ ಜನರಿಗೆ ಮನೋರಂಜನೆ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಉದ್ದೇಶ. ಇದು ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾರು ಎಷ್ಟು ಚೆನ್ನಾಗಿ ಮನೋರಂಜನೆ ಅವರು ಪ್ರದರ್ಶನ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮನೋರಂಜನೆ ನೀಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಅಂತ ಈ ಒಂದು ಕಾರ್ಯಕ್ರಮ ಅತ್ಯಂತ ಯುವ ಸಂಭ್ರಮ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲ ಭಾವನೆ ಮಾಡ್ತಾ ಮತ್ತೊಮ್ಮೆ ಈ ನಾಡ ಹಬ್ಬಕ್ಕೆ ಶುಭವನ್ನು ಕೋರ್ತೇನೆ.
ಕೊಡಬಾರದು. ನಾವೆಲ್ಲರೂ ಕೂಡ ಬೇರೆ ರೀತಿ ವರ್ತಿಸಬಾರ್ದು. ಬೇರೆ ರಾಜ್ಯದಿಂದ ಬಂದಂತವರು mysuru ಬಂದ್ರೆ ಸೇಫ್ಟಿ, ನಾವೆಷ್ಟೊತ್ತು ರಾತ್ರಿಲಾದ್ರೂ ಹೋಗ್ಬೋದು ಅಂತಕ್ಕಂಥದನ್ನ ಈ ಕಾರ್ಯಕ್ರಮದಲ್ಲಿ ಒಂದೇ ಒಂದು ಅಹಿತಕರ ಘಟನೆ ನಡೆದಿದೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ. ಪೊಲೀಸರ ಕೆಲಸಕ್ಕೆ ನೀವೇ ಪೊಲೀಸ್, ನೀವೇ ಕಾಯಬೇಕು, ನೀವೇ ರಕ್ಷಣೆ ಕೊಡಬೇಕು, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕು. ವಿಶ್ವವಿಖ್ಯಾತ mysuru ದಸರಾ ಅದ್ದೂರಿಯಾಗಿ ನಡೆಯುತ್ತೆ. ನೀವೆಲ್ಲ ಪಾತ್ರ ಇದೆ, ಜವಾಬ್ದಾರಿ ಇದೆ. ನಮ್ಮ ಪತ್ರಕರ್ತ ಮಾಧ್ಯಮದ ಎಲ್ಲ ಸ್ನೇಹಿತರ ಜವಾಬ್ದಾರಿ ಇದೆ. ಪಾಪ ಪೊಲೀಸರಿಗಂತೂ ಹಗಲು ಇರುಳು ಡ್ಯೂಟಿ ಇರುತ್ತೆ. ನಮ್ಮ ಅಧಿಕಾರಿಗಳು ಅಷ್ಟೇ ಕಷ್ಟಪಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಯುವ ಸಂಭ್ರಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲ ಇರಲಿ. ಹುಚ್ಚಾಟ ಬೇಡ, ರಂಪಾಟ ಬೇಡ, ಎಲ್ಲರಿಗೂ ಯಶಸ್ಸು ಮಾಡೋಣ. ತಮ್ಗೆಲ್ಲರಿಗೂ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ KARNATAKA.
ಕನ್ನಡದ ಕುವರ ಕುವರ ಕುವರ. ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ ಕನ್ನಡದ ಕುವರ ಕುವರ ಕುವರ. ಬಾರಿಸುವೆ ಕನ್ನಡದ ಡಿಂಡಿಮವ ನಾನು, ಹಚ್ಚುವೆ ಕನ್ನಡದ ದೀಪವ ನಾನು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಅರಳಲಿ ಕನ್ನಡವೆಂದು, ಅರಳಲಿ ಕನ್ನಡವೆಂದು. ಜೀವ ಒಂದು ಭಾವಜೀವಿ, ಜೀವ ಒಂದು ಭಾವಜೀವಿ, ಕೂಡಿ ನಾವು ಬಾಳೋಣವೋ, ಕೂಡಿ ನಾವು ಬಾಳೋಣವೋ. ಗುರಿಯ ಸೇರಲು ತಾಳ್ಮೆ ಹಾದಿಯ, ಗುರಿಯ ಸೇರಲು ತಾಳ್ಮೆ ಹಾದಿಯ, ಹಿಡಿದು ನಾವು ಸಾಗೋಣವೋ, ಹಿಡಿದು ನಾವು ಸಾಗೋಣವೋ. ಶ್ರೀಗಂಧದ ನಾಡಲ್ಲಿ, ಕಾವೇರಿಯ ಮಡಿಲಲ್ಲಿ, ದಸರೆಯ ಸಿರಿಯಲ್ಲಿ, ಚಾಮುಂಡಿಯ ಕೃಪೆಯಲ್ಲಿ ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ. ಎಳೆದು ನಾವು ಶಾಂತಿಯಿಂದ, ಎಳೆದು ನಾವು ಶಾಂತಿಯಿಂದ ಬದುಕುತ ಹೀಗೆ ಜಮಾಯಿಸೋಣ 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 ಜಮಾಯಿಸೋಣ. ನಾ ಕನ್ನಡದ ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ ಕನ್ನಡದ ಕುವರ ಕುವರ ಕುವರ, ನಾ ಕನ್ನಡದ ಕುವರ ಕುವರ ಕುವರ.
ಜೀತೋ ಇಂಡಿಯಾ, ಜೀತೋ ಇಂಡಿಯಾ, ಜೀತೋ ಇಂಡಿಯಾ, ಜೀತೋ ಇಂಡಿಯಾ, ತೋರೋ ಶಕ್ತಿಯ, ಜೀತೋ ಇಂಡಿಯಾ, ತೋರೋ ಶಕ್ತಿಯ, ಜೀತೋ ಇಂಡಿಯಾ. ಭಾರತ ನೆಲವಿದು ಕಲೆಗಳ ನಾಡು, ಯೋಗ ಯೋಗಗಳ ಸುಮಧುರ ಬೀಡು, ಜಾತಿ ಕುಲಗಳ ನಾಶವ ಮಾಡು, ಒಳಗಲೆ ವಿಜಯದ ಹಾಡು. ಜೀತೋ ಇಂಡಿಯಾ, ಜೀತೋ ಇಂಡಿಯಾ, ತೋರೋ ಶಕ್ತಿಯ, ಜೀತೋ ಇಂಡಿಯಾ. ಗಾಂಧಿ ಅಂಬೇಡ್ಕರ್ ನಮ್ಮಯ ಸ್ಫೂರ್ತಿ, ವಿವೇಕಾನಂದ ನಮ್ಮಯ ಕೀರ್ತಿ, ಭಗತ್ ಬೋಸರು ನಮಗೆ ಸ್ಫೂರ್ತಿ, ಪ್ರಜಾಪ್ರಭುತ್ವ ನಮ್ಮಯ ಪ್ರೀತಿ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ, ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ.
ಯಾವುದೇ ಧರ್ಮ ಆದರೆ ಏನು, ಯಾವುದೇ ಜಾತಿ ಆದರೆ ಏನು, ಭಾರತೀಯರು ಮೊದಲಿಗೆ ನಾವು, ಭವ್ಯ ಸಂಸ್ಕೃತಿಯ ನಾಡ ಪ್ರಜೆಗಳು. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ದೇಶಕ್ಕಾಗಿ ಮಾಡು ಇಲ್ಲವೇ ಮಡಿ, ದೇಶಕ್ಕಾಗಿ ನುಡಿ ಹಾಗೂ ದುಡಿ. ದೇಶಕ್ಕಾಗಿ ಮಾಡು ಇಲ್ಲವೇ ಮಡಿ, ದೇಶಕ್ಕಾಗಿ ನುಡಿ ಹಾಗೂ ದುಡಿ. ಯಾವುದೇ ಭಾಷೆ ಯಾವುದೇ ಮಣ್ಣು ಆಗಲಿ ದೇಶಕ್ಕೆ ಸ್ಫೂರ್ತಿಯ ಕಣ್ಣು. ಯಾವುದೇ ಭಾಷೆ ಯಾವುದೇ ಮಣ್ಣು ಆಗಲಿ ದೇಶಕ್ಕೆ ಸ್ಫೂರ್ತಿಯ ಕಣ್ಣು. ಜೀತೋ ಇಂಡಿಯಾ ತೋರೋ ಶಕ್ತಿಯ ಗೆಲ್ಲು ಇಂಡಿಯಾ ತೋರೋ ಶಕ್ತಿಯ ಗೆಲುವೇ ಇಂಡಿಯಾ, ನಮ್ಮ ಇಂಡಿಯಾ ಇಂಡಿಯಾ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.